ನಾನೀಗ ಓದುತ್ತಿರುವ ಕವನ ಪಾಳುಬಾವಿ. ರಾತ್ರಿಯಾದಂತೆಲ್ಲ ಅಗುಳಿ ತೆಗೆದ ಸದ್ದು, ಅತ್ತ ಸದ್ದು, ಹಡ್ಡೆಯಲ್ಲಿ ಸರಪರ ಸರಿದಾಡಿದ ಸದ್ದು, ಮಲ್ಲಿಗೆ ಚಪ್ಪರ ಲಟ್ ಲಟ್ಟೆಂದು ಉರುಳಿದ ಸದ್ದು, ಮಗುವಿನ ಚೀತ್ಕಾರ, ನರಿಯ ಬಳ್ಳು, ಕಿವಿ ಹಾಳು ಬಾವಿಯಾಗಿ ಬರೀ ಕೊಳಕು ಕಸ ಕಡ್ಡಿಗಳ ಸುರಿತ. ಮನೆಯ ಹಿಂದಿನ ಗೇರು ಮರಗಳಡಿ ಬರೀ ಹಾವಿನ ಪೊರೆಗಳೇ. ನಿನ್ನೆ ಮೊನ್ನೆ ಯಾರದೋ ಮೈಮೇಲಿದ್ದ ಬಟ್ಟೆ ಪಾಳು ಬಾವಿಯೊಳಗಿನ ಮುಳ್ಳುಗಂಟಿಯ ಮೇಲೆ ಬಿಡಿಸಿದ ಚಿತ್ತಾರ. ಅಲ್ಲಲ್ಲಿ ಬಿದ್ದ ಬಳೆಯೋಡುಗಳು, ಚಪ್ಪಲಿ ಇಲ್ಲದ ಕಾಲುಗಳು, ಹೆಜ್ಜೆ ಇಟ್ಟಲ್ಲೆಲ್ಲ ರಕ್ತದ ಕಲೆಗಳು. ಕನಸುಗಳು ಜಾತ್ರೆಯಲ್ಲಿ ಕೊಂಡ ರಾಮಾಚಾರಿ ಸರ, ಮಾಲಾಶ್ರೀ ಬಳೆ, ಬಣ್ಣ ಬಣ್ಣದ ಐಸ್ ಕ್ಯಾಂಡಿಗಳು. ಕಡಿದು ಚಲ್ಲಾಪಿಲ್ಲಿಯಾದ ಸರ, ಒಡೆದ ಬಳೆ, ಐಸ್ ಕ್ಯಾಂಡಿ ಕರಗಿ ಉಳಿದ ಕಡ್ಡಿ, ಸತ್ತ ಇಲಿ, ಹೆಗ್ಗಣ, ಬೆಕ್ಕು, ನಾಯಿ, ಒಡೆದ ಮಡಿಕೆ, ಕುಡಿದು ಖಾಲಿಯಾದ ಬಾಟಲಿಗಳು, ಬರಿದಾದ ಕನಸುಗಳು, ಪಾಳು ಬಾವಿಯೊಳಗೆ ಮುಲಾಜಿಲ್ಲದೆ ಎಸೆದ ಸದ್ದು. ನಮಸ್ತೆ.